Ramana ಮಹರ್ಷಿಗಳ ಹತ್ರ ಒಬ್ಬರು ಬರ್ತಿದ್ರು. ಅವ್ರು ಚಲೋ ಮಾತುಗಳನ್ನು ಹೇಳೋರು, ಹಿಂಗೆ ಕೇಳಕ್ಕೆ ಬರ್ತಿದ್ರು. ದನಕರ ಅದಾವನು ಏ ಅದಾವ್ರಿ ಮನ್ಯಾಗ ಚಲೋ ಎರಡು ಆಕಳದು ಎಮ್ಮೆ ಅದಾವ ಅಂದವ. ಹಾಗಾದ್ರೆ ಅವು ಹೆಂಡಿ ಎತ್ತಾಕಂತೇಳಿ ಸಗಣಿ ಎತ್ತಾಕಂತೇಳಿ ಬುಟ್ಟಿ ಇಟ್ಟಿರ್ಬೇಕಲ್ಲ, ಏ ಐತ್ರಿ ನಮ್ಮ ಮನ್ಯಾಗ ಅಂದ್ರು. ತೊಗೊಂಡು ಬಾ ಅದನ್ನ ಅಂದ್ರು. ನಾ ಕೇಳಾಕತ್ತಿದ್ದೇನು, ನೀವು ಹೇಳಾಕತ್ತಿದ್ದೇನು? ಇಲ್ಲ, ಆ ಬುಟ್ಟಿ ತೊಗೊಂಬಾರಪ್ಪ ಅಂದ್ರೆ ಅವ್ರು. ಬುಟ್ಟಿ ತೊಗೊಂಬಂದು ಮಠದಾಗ ಇಟ್ಟ ಇಟ್ಟು ಕೂಡಲೇ ಹೇಳಿದ್ರು ಅವರು. ಮೆಟ್ಲ ತೆಳಗೆ ಇಳಿದು ಆ ಬಾವಿ ಒಳಗೆ ನೀರಿತ್ತು, ನೀರನ್ನಾಗ ಹೇಳಿದ್ರಂತವ್ರು, ನೋಡಪ್ಪ ನಿನಗೆ ಉತ್ತರ ಸಿಗ್ಬೇಕಂದ್ರೆ ಈ ಬುಟ್ಟಿಯಿಂದ ನೀವು ಹೋಗಿ ನೀರು ತೊಗೊಂಬಂದು ಹೂವಿನ ಗಿಡಕ್ಕೆ ಹಾಕಬೇಕು. ಇದನ್ನ ಹೇಳಿದ್ರೆ ಹಾಕಿದ್ರೆ ಹಾಕ್ತಿ ಹೇಳ್ತೀರಿ, ಪಟ್ನ ಹೋಗಿ ಹಾಕು, ಒಂದು ಇಪ್ಪತ್ತು ಸಲ ಹಾಕು, ನಿನಗೆ ಉತ್ತರ ಹೇಳ್ತೀರಿ. ಬಿಟ್ಟು ಬಂದು ನಾವು ಅಷ್ಟ ಇಲ್ಲಿ ಹೊಕ್ಕಿವಿ ಅಂತ ತಿಳ್ಕೊಂಡು ಹಂಗೆ ಬಂದ್ರೆ ಕೆಲಸ ಆಗೋದಿಲ್ಲ. ನಾಳೆ ಎಲ್ಲರನ್ನು ಕರ್ಕೊಂಡು ಕರೆಕ್ಟ್ ಆರೂವರೆಗೆ ನಾವು ಬರ್ತೀವಿ ಅಂತ ಒಮ್ಮೆ ಜೋರಾಗಿ ಚಪ್ಪಾಳಿ ತಟ್ಟಿ ನನಗೆ ಹೇಳಿದ್ರೆ ನನಗೆ ಖುಷಿ ಆಕೈತಿ. ಕೆಲವು ಮಂದಿ ಹಿಂದಿದ್ದ ಅಣ್ಣಗಳು ಅನ್ನಕತ್ತಾರೆ, ಸ್ವಾಮಿ ಯಾಕೆ ಬೆರಕಿದ್ದಂಗೆ ಕಾಣ್ತಾರೆ, ಏನು ಹೇಳ್ತಾರೆ ಅಂತ ತಟ್ಟಿಲ್ಲ ಅವ್ರು ಚಪ್ಪಾಳಿನ. ಅದ್ರಾಗ ಕೆಲವು ಮಂದಿ ಚಪ್ಪಾಳಿ ತಟ್ಟರೆ ಮತ್ತೊಬ್ರು ಬೆನ್ನು ಬಿಡಾಕತ್ತಾರೆ ಅಲ್ಲಿ ಕೂತ್ಕೊಂಡು ಹಿಂದೆ.